ಓಹೋ, ಏನೀ ವಿಶಿಷ್ಟ ಅನುಭವ, ಬರಸೆಳೆದಂತಾಗುತ್ತಿದೆಯನ್ನನು ಅದಾವುದೋ ಶಕ್ತಿಯು ಎಂದುಕೊಳ್ಳುತ್ತವನು ಪ್ರವೇಶಿಸಲಾ ಸಮವಸರಣವನು. ಅಚ್ಚರಿಗೊಂಡನು ಅಲ್ಲಿಯ ವೈಭವಕ್ಕೆ, ವಿಸ್ಮಯಗೊಂಡನದರ ಭವ್ಯತೆಗೆ. ವಟುರೂಪದ ದೇವೇಂದ್ರನಾಗ ಕರೆತಂದು ಇಂದ್ರಭೂತಿಯನು ಗಂಧ ಕುಟಿಯ ಒಳಗೆ ತಾಳಿ ನಿಜ ರೂಪವನು ಪ್ರದಕ್ಷಿಣೆಗೈದು ಮಹಾಸ್ವಾಮಿಗೆ ಕುಳಿತನು ತೆರಳಿ ತನ್ನ ಸ್ವಸ್ಥಾನಕ್ಕೆ. ಹಣ್ಣಾಗಿರಲವನ ಕಾರ್ಯವು ಬೆಳಕಿತವನ ಮೊಗದಲ್ಲಿ ಪ್ರಸನ್ನತಾ ಪ್ರಭೆಯು. ದರ್ಶಿಸಿದೊಡನೆ ಸಮವಸರಣ ವಿರಾಜಮಾನ ಸ್ವಾಮಿಯನ ಇಂದ್ರಭೂತಿಗೆ ಸೋಕಿದಂತಾಯ್ತು, ಸ್ಪರ್ಶಮಣಿಯು ಬೀಸಿದಂತಾಯ್ತು. ಸುಧಾ ಸಮೀರವು ಅಬ್ಬರಿಸಿ ಬೋರ್ಗೆರದಿರಲ ಹರ್ಷಸಾಗರವು ಹರಿಯಿತವನ ಕಂಗಳಲ್ಲಿ ಆನಂದ ಬಾಷ್ಪವು. ಕಾಣಲಾ ಸಹಸ್ರದಳ ಸರೋಜಕ್ಕೆ ತಾಗದೊಲು ಆಸೀನನಾಗಿಹ ಸ್ವಾಮಿಯವನ ಮಂಗಳ ಮುಖ ಮುದ್ರೆಯನು ನರ್ತಿಸಿತು ಸಂತಸ ಸಂಭ್ರಮದಲ್ಲವನ ಮನಮಯೂರವು. ವೀಕ್ಷಿಸಿತಲಾ ಸರ್ವತೋಮುಖ ತೀರ್ಥಂಕರ ಪ್ರಭುವನು. ಹಾ, ವಿನಯ ಶಾಂತಿ ಪ್ರಾಪ್ತಿಯಾಗ್ತಾ ಇದೆ ಇಂದ್ರಭೂತಿಗೆ. ಅಬ್ಬಬ್ಬಾ, ಆ ಸಮವಸರಣಕ್ಕೆ ಪ್ರವೇಶ ಮಾಡಿದ ತಕ್ಷಣ ವಿಶಿಷ್ಟವಾದ ಅನುಭವ ಅವನಿಗಾಗ್ತಾ ಇದೆ, ಬರಸೆಳೆದಂಥ ಅನುಭವ. ಯಾವುದು ದಿವ್ಯ ಶಕ್ತಿ ಅಂತ ಅಂದ್ಕೊಂಡು ಪ್ರವೇಶ ಮಾಡಿದರೆ ಸಮವಸರಣವನ್ನು ಅಚ್ಚರಿ ಆಯ್ತಂತೆ ಆ ಸಮವಸರಣದ ರಚನೆ, ಅಲ್ಲಿಯ ಭವ್ಯತೆಯನ್ನು ಕಂಡು. ಇದ್ದಕ್ಕಿದ್ದ ಹಾಗೇನೆ ಆ ವಟುರೂಪದ ದೇವೇಂದ್ರ, ಆ ದೇವೇಂದ್ರ ಇಂದ್ರಭೂತಿಯನ್ನು ಗಂಧಕುಟಿಯ ಒಳಗಡೆ ಕರ್ಕೊಂಡು ಬರ್ತಾರಂತೆ. ಕರ್ಕೊಂಡು ಬಂದು ಆ ವಟುರೂಪದ ಇಂದ್ರ ನಿಜವಾದ ರೂಪವನ್ನು ಧರಿಸಿ ಸಮವಸರಣದ ಅರಿಹಂತ ಭಗವಾನರಿಗೆ ಮೂರು ಸುತ್ತು ಪ್ರದಕ್ಷಿಣೆಯನ್ನ ಹಾಕಿ ತನ್ನ ಸ್ಥಾನದಲ್ಲಿ ಕೂತ್ಕೊಳ್ತಾರಂತೆ. ಏಕೆಂದರೆ ಅವರ ಕ ಅವನ ಕಾರ್ಯ ಸಫಲವಾಗಿದೆ, ಹಣ್ಣಾಗಿದೆ. ಯಾಕೆಂದರೆ ಇಂದ್ರಭೂತಿಯನ್ನ ಅಲ್ಲಿಗೆ ಕರ್ಕೊಂಡು ಬರಬೇಕು, ಕರ್ಕೊಂಡು ಬಂದಿದ್ದಾರೆ, ಅವರಲ್ಲಿ ಪ್ರಸನ್ನತೆ. ಹೀಗೆ ದರ್ಶಿಸಿದ ಸಮವಸರಣದಲ್ಲಿ ವಿರಾಜಮಾನನಾಗಿರ್ತಕ್ಕಂಥ ಸ್ವಾಮಿಯನ್ನು ನೋಡ್ತಾನೆ ಇಂದ್ರಭೂತಿಗೆ. ಅವನಿಗೆ ಸ್ಪರ್ಶಮಣಿ ಅಯಸ್ಕಾಂತ, ಆ ಅಯಸ್ಕಾಂತ ಚುಂಬಿಸಿದ ಹಾಗೆ ಆಯ್ತಂತೆ ಅವರಿಗೆ. ಅವನಲ್ಲಿ ಹರ್ಷಸಾಗರ ಆಯಿತು, ಕಣ್ಣಿನಲ್ಲಿ ಆನಂದ ಬಾಷ್ಪ, ಸಹಸ್ರದಳ ಸಾವಿರ ದಳ ಕಮಲಪೀಠದ ಕಮಲಪೀಠದಲ್ಲಿ ಆಸೀನರಾಗಿರ್ತಕ್ಕಂಥ, ಕುಳಿತೆಯೂ ಕುಳಿತಿಲ್ಲದ ರೀತಿಯಲ್ಲಿ ಆಸೀನರಾಗಿರುವ ಸ್ವಾಮಿಯ ಮಂಗಳಮುಖ ಮುದ್ರೆಯನ್ನು ನೋಡಿದಾಗ ಅವನ ಮನ ನರ್ತಿಸ್ತಂತೆ. ಅವನ ಮನ ಎಂಬತಕ್ಕಂಥ ಮಯೂರ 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 ಅಂತೆ ಮೈ ಆ ಮನವೆಂಬತಕ್ಕಂಥ ಆ ಮಯೂರ ಆ ವೀಕ್ಷಿಸಿದಂತೆ ಆ ತೀರ್ಥಂಕರ ಪ್ರಭುವನ್ನು ತದೇಕ ಚಿತ್ತದಿಂದ ನೋಡ್ತಾ ಇದ್ದಾರಂತೆ ಇಂದ್ರಭೂತಿ. ಅಬ್ಬಬ್ಬಾ! ಶ್ರೀ ಕೇವಲ ಕಲ್ಯಾಣ ಸಂಪುಟದ ಕೊನೆಯ ಚರಣವನ್ನು ನಾವು ನಾಳೆ ನಾ ನಾಳೆ ವಾಚನವನ್ನು ಮಾಡಬೇಕು. ಅಬ್ಬ, ಎಂತಹ ಮನೋಜ್ಞವಾದಂಥ ವರ್ಣನೆಯನ್ನ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಇಲ್ಲಿ ವರ್ಣಿಸಿರುವುದನ್ನು ನಾವಿಲ್ಲಿ ಕೇಳಬಹುದು. ನಮಸ್ಕಾರ.